ಹಲೋ, ಹಾಂ ಮೇಡಮ್.
ದೂರ ಮಮ್ಮಿ, ದೂರ ದೂರ ಮಮ್ಮಿ.
ಹಾಕ್ತೀನಿ ಮೇಡಮ್.
ಹಾಕಿ ಹಾಕಿ ಸರ್.
వస్తారు వస్తారు.
ಬಿಡ್ ನಿಂತ್ಕೊಂಡು ಸೈಡ್ ರಮ್ಮ.
వీటిని కానీ అట్లంటే వెళ్దా.
ఇదంతా పట్టుకో. పెట్టుకోమని.
ಅಕ್ಕ, ಈ ಕಡೆ ನೋಡಿ ಮೇಡಮ್.
ನೀನು
ಮೇಡಮ್.
ಮುಂದೆ ನೋಡಿ.
ಮೇಡಮ್.
ನೀನು ಕಟ್ ಮಾಡಿ, ಕಟ್ ಪಟ್ಕೊಂಡು ಅವರು.
ಮೇಡಮ್, ಮುಂದೆ. Thank you.
ನೀನು.
ಬನ್ನಿ ಬನ್ನಿ.
ಬೇರೆ
ఉండే గుండి
ನೀನು.
అది అది ఎక్కువ ఇది పెట్టుకో, ఇట్లే పెట్టుకో.
ಜಾಗ
బిందికి పెట్టు, బిందికి పెట్టు.
ಆ ಹೆಣ್ಮಕ್ಳನ್ನ ಕರಿ.
అన్ని అన్ని పుట్టేదమ్మా, అన్ని పుట్టుకున్నారు.
ఉండు,
అది నిలిచిపోయినాక వేయాల.
ಅಥವಾ ಇನ್ನೆಲ್ಲಾದ್ರೂ ನೀವು ಮನೆ, ಅಲ್ಲಿ ಮನೆ ಕಟ್ಕೊಂಡಿದ್ರೆ ಬಾವಿ ಹತ್ರನೋ ತೋಟದ ಹತ್ರನೋ, ಅವರಿಗೆ ಇಲ್ಲಿ ಗ್ರಾಮ ಠಾಣ ಜಾಗ 3 ಎಕರೆ ಇದೆ ಅಂತ ಆದರೆ ಮಾಡ್ಕೊಡೋಣ. ಊರಲ್ಲಿ ಇರೋರು ಇವಾಗ
మాకు ఇల్లే లేదు మేడం, ఏడన్నా చూపిస్తున్నాను, ఏడ ఇల్లే లేదు.
కదా ಅಣ್ಣ, ಜಾಗ ఉంటే కదా.
సాయంత్రం అయితే మీకు పోయి బాడికి 5,000 బాడికి కడతాం.
10 ఏళ్ళు ఇంకా వేస్తాం వేస్తాం ఇల్లు కూడా వేయలేదు.
ಆಯ್ತಣ್ಣ, ನಿಮ್ಗೊಂದ್ 2 ತಿಂಗಳಲ್ಲಿ ನಾವು ಮನೆ ಹಾಕ್ಕೊಡ್ತೀವಿ.
ಒಂದು 100 ಮನೆ ಇದ್ರೂ 11.5 ಲಕ್ಷ ಅನುದಾನ ಹಾಕಿ ಎಲ್ರಿಗೂ ನೀರು ಕೊಡಬೇಕಂತ ಇವತ್ತು ನೀರಿನ ಘಟಕ ಓಪನ್ ಮಾಡಿದ್ವಿ.
ಈ ಗ್ರಾಮದ ಜನರ ಬಹುದಿನಗಳ ಕನಸು ಕುಡಿಯುವ ನೀರು. ಈ ಕುಡಿಯುವ ನೀರಿನ ಘಟಕ ಸುಮಾರು ಗ್ರಾಮಗಳಲ್ಲಿ ಕೆಲಸ ಮಾಡ್ತಾ ಇದ್ದು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಊರಲ್ಲಿ ನಮಗೆ ಕುಡಿಯುವ ನೀರು ಇಲ್ಲ ಅಂತ ಅವ್ರಿಗೆ ಬಹಳ ದಿನಗಳಿಂದ ಬೇಡಿಕೆ ಇತ್ತು. ಆದರೂ ಕೂಡ ಯಾರು ಈ ಗ್ರಾಮಕ್ಕೆ ಕುಡಿಯುವ ನೀರಿನ ಘಟಕ ಅಳವಡಿಸಿರಲಿಲ್ಲ. ಮೇಡಮ್ ಅವರು, ಮಾನ್ಯ ಶಾಸಕರು ತಮ್ಮ ಅನುದಾನದಲ್ಲಿ ಈ ಗ್ರಾಮಕ್ಕೆ ಕುಡಿಯುವ ನೀರಿನ ಘಟಕವನ್ನು ಅನುದಾನ ಇದು ಗ್ರಾಂಟ್ ಮಾಡಿ ಇವತ್ತು ಉದ್ಘಾಟನೆಗೆ ಆಗಮಿಸಿ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಈ ಘಟಕವನ್ನು ಉಪಯೋಗಿಸಿಕೊಂಡು ಜನರು ಉತ್ತಮ ರೀತಿಯಲ್ಲಿ ಕುಡಿಯುವ ನೀರನ್ನು ಬಳಸ್ಕೋಬೇಕು ಅಂತ ಈ ರೀತಿಯಾಗಿ ಮಾನ್ಯ ಶಾಸಕರು ಈ ಊರಿಗೆ ಕುಡಿಯುವ ನೀರಿನ ಘಟಕ ಅನುದಾನದಲ್ಲಿ ಇವತ್ತು ಪ್ರಾರಂಭಿಸಿರೋದ್ರಿಂದ ಅವರಿಗೆ ಈ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.